Namma news the ವೀಕ್ಷಕ ಬಂಧುಲೆಗೆ ನಮಸ್ಕಾರ. ಆಟಿ ವಿಶೇಷ ಕಾರ್ಯಕ್ರಮ ನೆಕ್ ಸ್ವಾಗತ. ಆಟಿದ ಅಬ್ಬರ ಜೋರುಂಡು, ಪಿದೈಡ್ ಬರ್ಸ ಅಬ್ಬರಡು ಬರೊಂದುಂಡು. ಆಟಿ ತಿಂಗೊಳ್ಡು ಸಿರ್ಕ್ ಸಂಕಟ ಮಸ್ತ್ ಜನಕ್ಲೆಗ್ ತೊಂದರೆ ಕೊರೊಂದುಂಡು. ಆಟಿದ ಬರ್ಸ ಜೋರಿತ್ತು ನಾಡಲ ಈ ವರ್ಷ ತೆಡಿಲು ಮೆಂಚಿದ ಅಬ್ಬರುವಂತೆ ಕಮ್ಮಿ ತಿನಿಡ್ ದಾತ್ರ ಜನಮಾನಿ ಒಂಚೂರು ಉಸುಲು ಬುಡ್ಲೆಕಾತಂಡೆ. ಅಂಚೆನೆ ಬೈದಿನಂಚಿತನ ಆಟಿ ಆಟಿದ ಅಮಾವಾಸ್ಯೆ ದಾನಿ ಆಟಿಡು ಎನ್ಮ ಪೋಪುನಾನಿ ಎನ್ಮನೆ ದಿನ ಪೋಪುನಾನಿ ಆಟಿದ ಅಮಾವಾಸ್ಯೆ. ನಾಡೊರ್ಮೆ ಜನಕ್ಲೆಗ್ ಗೌಜಿ ಗಡ್ದು ಭಕ್ತಿದ ಲೇಸದ ಒಟ್ಟಿಗೆ ಕೂಡು ಕೊಟ್ಟು ನಂಚಿತನ ಪುರ್ತು. ಆಟಿದ ಅಮಾವಾಸ್ಯೆ ಪಣ್ಣನಾಡ ತುಳುವೆರೆಗೊಂಜಿ ವಿಶೇಷವಾಯಿನಂಚಿತನ ಕಲ್ಪನೆದ ದಿನ. ಆಟಿದ ಅಮಾವಾಸ್ಯೆ ದಾನಿ ಪುಲ್ಯಕಾಂಡೆ ಲಕ್ಕದು ಪಾಲೆದ ಕೆತ್ತದ ಕಷಾಯನ ಪರ್ಪುನ ಚಿತ್ತನ ಕ್ರಮನು ತುಳುವೆರು ಆಚರ್ತೊಂದು ಬೈದೇರು. ಅವೇನು ಸಂಪ್ರದಾಯದ ಒರುಟು ಹಿರಿಯರ್ ನಕಲು ಮಲ್ತೊಂದು ಬತ್ತಿನ ಚಿತ್ತನ ಕಟ್ಟು ಮಟನ್ ಬಾರಿ ಪೊರ್ಲುಡು ಇನಿಕ್ಲ ನಡಪೊಂದು ಬೈದೇರು. ಆಟಿ ಮರಿಯಾಲ ಪಂಡಿಸಾತಿಗೆ ಅವು ಪೋಡಿಗೆ ಅಂಚನೆ ಸಿರ್ಕ್ ಸಂಕಟಲು ದಿಂಜ ಜನಮಾನಿಲೆಗ್ ಮುಟ್ಟುಂಡು. ಕ್ರಿಮಿ ಕೀಟ ಒಂದು ಮಾತ ಇತ್ತಿನೆಡ್ದಾತ್ರ ಈ ಆಟಿದ ಪುರ್ತುಡು ಸೀಕ್ ಸಂಕಟ ಜನಮಾನಿಲೆಗ್ ಇತ್ತಿನೆಡ್ದಾತ್ರ ಅವೇ ಕೊಂಜಿ ಮರ್ದು ಬೋಡು ಪನ್ಪಿನ ಚಿತ್ತನ ನಿಲೆಟ್ ಈ ಆಟಿದ ಅಮಾವಾಸ್ಯದ ಪಾಲೆದ ಕೆತ್ತದ ಕಷಾಯನ ಆರಂಭ ಮಲ್ತೆರ ಆದಿಪೋಡು. ಆಟಿದ ಈ ಪೊರ್ತುಡು ಈ ಬರ್ಸೊಡು ಈ ನಮ್ಮ ಪುಡೆಮಿ ಈ ನಮ್ಮ ಭೂಮಿ ಅಪ್ಪೆ ಮಾತಾ ಮರ್ದಲೆನ್ ದಿಂಜಾದ್ ಸಿರಿ ಸಿಂಗಾರಡು ಐತಾದ್ ಪಚ್ಚದ ಬುಲೆಟ್ ಮರ್ದನು ಕೊರ್ತಿನಂಚಿತ್ತಿನ ಅಪ್ಪೆ ಈ ಭೂಮಿಡು ಕೊಡಿತಿನಂಚಿತ್ತಿನ ಪ್ರತಿ ಒಂಜಿ ದೈ ನಾರು ಬೇರು ಆದಿಪ್ಪಡು ಅತನಾಂಡ ಕೆತ್ತೆ ಸೊಪ್ಪು ಆದಿಪ್ಪಡು ನೆಟ್ಟು ಮರ್ದದ ಗುಣ ಉಂಡು ಪನ್ಪಿನ ನಮ್ಮ ಹಿರಿಯರ್ ನಕಲು ತೆರಿಯೊಂದು ಬೈದೇರು, ಅವೇನ್ ನಂಕ್ ತೆರಿಪಾದು ಕೊಡ್ತೇರು. ಅಂಚನೆ ಆಟಿ ಅಮಾವಾಸ್ಯೆ ಆಟಿ ಎನ್ಮ ಪೋಪುನಾನಿ ಈ ಸರ್ತಿ ನಡಪುನಂಚಿತ್ತನ ಆಟಿ ಅಮಾವಾಸ್ಯೆ ಪುಲ್ಯಕಾಂಡ ಲಕ್ಕದು ಪಾಲದ ಕೆತ್ತೆ ಕನಾರೆ ಪೋಡುನಾಂಡ ಅವೆಕ್ ದುಮ್ನಾನಿ ಪೋದು ಇಲ್ಲದ ಯಜಮಾನಿ ಆದಿಪ್ಪು ಅತ ನಂಡ ಏರಾಂಡ ಇಲ್ಲದ ಕುಲು ಆ ಪಾಲದ ಕೆತ್ತದ ಮರ ಉಂದುವೇ ಪನ್ಪಿನವು ತೆರಿಯೊಂದು ಐಕೊಂಜಿ ಗುರ್ತ ಮಲ್ತು ಪೋ ಬರ್ಪುನಂಚಿತ್ತನ ಕ್ರಮ ದುಂಬುಲ ಉಂಡು ಇತ್ತೆಲ ಉಂಡು. ನಮ್ಮ ತೂಪ ಪಾಲದ ಕೆತ್ತದ ಮರ ಬದಲ್ತದು ಬೇತೆ ಮರಡ್ದು ಪಾಲದ ಕೆತ್ತೆ ದೆತ್ತದು ಆಯ್ನಂಚಿತ್ತನ ಸಾವು ನೋವು ಸಂಕಟನ ನಮ್ಮ ತೂತ. ಐಕ್ ಬೋಡಾದು ಆಟಿದ ಅಮಾವಾಸ್ಯದ ದುಮ್ನಾನಿ ರಾತ್ರೆ ಪೋದು ಆ ಪಾಲೆದ ಮರ ಅಂತುದೊಂದು ಪಾಲೆದ ಮರ ದುವೆನ ಪನ್ಪಿನೆನ್ ತೆರಿದು ಐಕೊಂಜಿ ಗುರ್ತ ಮಲ್ಪೆನ ಕ್ರಮ ಉಂಡು. ಒಂಜಿ ದಾರನ ಅತನಾಂಡ ಬಾರೆದ ಬಲ್ಲನ್ನು ಕಟ್ಟದು ಆ ಮುಖಾಂತರ ಪಾಲೆದ ಮರನ್ ಗುರ್ತ ಮಲ್ತೊಯ್ತೇರು. ಮನದಾನಿ ಕಾಂಡೆ ಪುಲ್ಯಕಾಂಡೆ ಭೂಮಿ ನಲ್ಲ ಲಕ್ಕಂದಿನಂಚಿ ಜನಕು ಲಕ್ಕಂದಿನಂಚಿತ್ತನ ಪೊರ್ತುಡು, ಬಾನ ದೇವೇರು ಮೂಡಂದಿನಂಚಿತ್ತನ ಪೊರ್ತುಡು ಇಲ್ಲದ ಯಜಮಾನಿ ದುಂಬು ಉರ್ಬಿಲು ಪೋಡು ಪನ್ಪಿನಂಚಿತ್ತನ ಒಂಜಿ ಕ್ರಮ ಇತ್ತಂದು. ಆಂಡ ಉರ್ಬಿಲ ಅತಂದಾಂಡ ಕುಂಟು ಪಾಡ್ದ ಪೋದು ಬೊಲ್ಲು ಕಲ್ಲಡು ಆ ಕೆತ್ತೆನ್ ದೆತ್ತದು ಕನವಡು ಆ ಪಾಲ್ದ ಕೆತ್ತದ ಕಷಾಯನ ಮಲ್ಪೆರೆ ಆ ಕೆತ್ತೆನು ಪುಲ್ಯಕಾಂಡ ಲಕ್ಕದು ಪೋದು ಇಲ್ಲದ ಯಜಮಾನಿ ಇಲ್ಲಡೆ ಕನವೈತೇರು. ಇಲ್ಲಡೆ ಕನತದು ಇಲ್ಲದಕುಲು ಮಾತೆರ್ಲ ಸೇರ್ದು ಆ ಕೆತ್ತೆನು ಬಾರಿ ಪೊರ್ಲುಡು ಒರೆಸದು ಐಟ್ ಕಷಾಯನ ಮಲ್ತೋಯ್ತೇರು. ಕಷಾಯಗ್ ಬೋಡಾಪುನಂಚಿತ್ತನ ಬೆಲ್ಲನ ಹೋಮ ಜೀರಿಗೆ ಬೆಳ್ಳುಳ್ಳಿ ಎಡ್ಡೆ ಮುಂಚಿ ಇಂಚಿತ್ತಿನ ಮಾತ ಸುತ್ತಲೇನು ಪೂರ ಪಾಡ್ದು ಕಷಾಯನ ಮಲ್ತದು ಇಲ್ಲಲ್ಲಿ ಇತ್ತಿನಂಚಿತ್ತಿನ ಮಾತೆರ್ಲ ಅವೇನು ಪಟ್ಟದು ಒಂತೆ ಒಂತೆನ ಪರೊಂದಿತ್ತೇರು. ಒಂದು ಸೀಕಿಗೆ ಬಾರಿ ಎಡ್ಡೆ ಪನ್ಪಿನವು ದುಮ್ಮುದಕಲ ನಂಬಲಿಕೆ. ವೈಜ್ಞಾನಿಕವಾದ್ಲ ಒಂದು ಎಡ್ಡೆ ಮರ್ದು ಪನ್ಪಿನವು ತೆರೆದು ಬೈದುಂಡು. ಅಂಡ ಅವು ಬಾರಿ ಉಷ್ಣ ಇತ್ತಿನೆಡ್ದಾತ್ರ ಆ ದಿನ ಪಾಲ್ದ ಕೆತ್ತೆ ಪರ್ನಾಕುಲು ಪಾಲ್ದ ಕೆತ್ತದ ಕಷಾಯನ ಪರ್ನಾಕುಲು ಜೀವನ್ ತಂಪು ಮಲ್ಪೆರೆ ಬೋಡಾದ್ ಮೆಂತೆ ತಾರಾಯದ ಗಂಜಿನೂ ಇತ್ತೇರು. ಮೆಂತೆ ತಾರಾಯದ ಗಂಜಿ ಅವು ಜೀವಗು ತನು ಕೊರ್ಪುಂಡು. ಕಷಾಯ ಪರ್ನಾಕುಲು ಮೆಂತೆ ಗಂಜಿನ ಉನ್ಪುನ ಚಿತ್ತನ ಕ್ರಮ ಅವು ಇತ್ತೆಲ ಉಂಡು. ಆಟಿದ ಕಷಾಯನ ಪರ್ಪುನಂಚಿತ್ತನ ಕ್ರಮ ವರ್ಷಗು ವರ ಮಾತ್ರ, ಅವಲ ಆಟಿದ ಅಮಾವಾಸ್ಯದಾನಿ ಮಾತ್ರ. ದಯಪಂಡ ಆ ದಿನ ತಾನಿ ಆ ಮರಕ್ ಬೋಡಾಯಿನಂಚಿತ್ತಿನ ಮರ್ದದ ಗುಣ ಬರ್ಪುಣು ಪನ್ಪಿನಂಚಿತ್ತಿನ ನಂಬಿಕೆ ನಮ್ಮ ಹಿರಿಯರ ನಕ್ಲಿಗೆ ಇತ್ತಂಡು. ಅಂಚೆನೆ ಆಟಿ ಪಂಡಿಸತಿಗೆ ಪೋಟಿಗೆ ಮರಿಯಾಲ ಪಂಡಿಸತಿಗೆನೆ ನಂಗೆ ಪೋಡಿಗೆ ಇತ್ತಂಡು. ಐಟ್ಲ ಆಟಿ ಪಂಡಂದಾಂಡ ಪೋಡಿಗೆ, ಐಟ್ಲ ಆಟಿಡ್ ಅಮಾವಾಸ್ಯೆ ಪಂಡಂದಾಂಡ ಪೋಡಿಗೆ. ಈ ಪೋಡಿಗೆನ ಕಳೆಯೋಡು ಜನಮಾನ್ಯರಿಗೆ ಇತ್ತಿನಂಚಿತ್ತಿನ ಮಾನಸಿಕ ಖಿನ್ನತೆ. ಈ ಸಂದರ್ಭಡು ಬರ್ಸ ಇತ್ತಿನೆಡ್ದಾತ್ರ ಅತಂದಾಂಡ ಬೆನ್ನಿ ಸಾಗೋಳಿಂದು ಮುಗಿನೆಡ್ದಾತ್ರ ಏರೆಗಲ ಬೇಲೆ ಪೂಜಿ ಪ್ರತಿ ಒರಿಯಲ ಇಲ್ಲದ ಉಲಯ ಇಪ್ಪುವೇರು. ಪಿದೈಡ್ ಬೋಡಾಯಿನಾತ್ ಬರ್ಸ ಇತ್ತಿನೆಡ್ದಾತ್ರ ಪಿದೈ ಪೋಪುಲೇಕಲ ಇಜ್ಜಿ. ಅಂಚಾದಿ ಪುನಗ ಜನಕ್ಲೆಗ್ ಮಾನಸಿಕ ನೆಮ್ಮದಿ ಪೂಜಿ. ಮಾನಸಿಕ ಖಿನ್ನತೆ ಇತ್ತಿನೆಡ್ದಾತ್ರ ಕೆಲವೊಂಜಿ ಸಾವು ನೋವುಲು ಆಪುನಿ ಸಹಜ. ಇಂಚಿತ್ತಿನ ಪೊರ್ತುಡು ದೇವೆರ್ನ ಮಿತ್ತ ನಂಬಿಕೆ ಭಕ್ತಿ ಇಪ್ಪೊಡು ಪನ್ಪಿನ ಚಿತ್ತನ ನಿಲೆಟ್ ನಮ್ಮ ಹಿರಿಯರ್ನಕುಲು ಮಲ್ತಿನಂಚಿತ್ತಿನ ಕ್ರಮ ಆಟಿದ ಅಮಾವಾಸ್ಯೆ ದಾನಿ ತೀರ್ಥ ಸ್ನಾನಗ ಪಂಡದು ದೇವಸ್ಥಾನಗು ಪೋಡು. ಆ ದೇವಸ್ಥಾನಡ್ ದೇವೆರ್ನ ಭಕ್ತಿದ ಒರುಟು ಆಟಿ ತಿಂಗೊಳ್ಡು ದೈವಲು ಗಟ್ಟ ಮಿತರುವಾಗೆ. ಅಂಚಾದಿ ಪುನಗ ಸಾನಡು ಒವ್ವೇ ಒಂಜಿ ಕ್ರಮಕುಲು ಒವ್ವೇ ಒಂಜಿ ದೈವದ ಬೇಲೆಲು ಆಪುಜಿ. ದೇವಸ್ಥಾನಡ್ಲ ಅಂಚಿತ್ತಿನ ಮಲ್ಲ ಜಾತ್ರೆ ಆಯನೊಲು ನಡೆಪೆರೆ ಇಜ್ಜಿ. ಒಂಜಿ ಪೊರ್ತುದ ಪೂಜೆ ಮಾತ್ರ ದೇವಸ್ಥಾನ ನಡಪುಂಡು. ಆಂಡಲ ಆಟಿ ಅಮಾವಾಸ್ಯೆ ದಾನಿ ತೀರ್ಥ ಸ್ನಾನ ಮೀಯೋಡು ಪನ್ಪಿನ ಚಿತ್ತಿನ ಒಂಜಿ ಕಟ್ಟನು ಮಲ್ತೊಂದು ಬೈದೇರು. ಆ ಮುಖಾಂತರ ದೇವೇರ್ನ ಜಪ, ದೇವೇರ್ನ ಆರಾಧನೆ, ದೇವೇರ್ನ ಪಾರಾಯಣ, ದೇವೇರ್ನ ಸಂಕೀರ್ತನೆದ ಒಟ್ಟಿಗೆ ಈಶ್ವರ ದೇವರ್ನ ದೇವಸ್ಥಾನದ ಎದುರುಡಿಪ್ಪುನ ಚಿತ್ತನ ಪುಷ್ಕರಣೆಡು ತೀರ್ಥ ಸ್ನಾನ ಮೀಯೋಡು. ಆ ದಿನತಾನಿ ಆಟಿ ಅಮಾವಾಸ್ಯದ ದಿನತಾನಿ ಐಕೊಂಜಿ ವಿಶೇಷವಾಯಿನ ಚಿತ್ತನ ಶಕ್ತಿ ಬರ್ಪುಣು ಪನ್ಪಿನ ಚಿತ್ತನ ನಂಬಿಕೆ ಇತ್ತನ. ಆ ಮುಖಾಂತರ ದೇವೆರ್ನ ಧ್ಯಾನವನ್ನು ಮಲ್ತೊಂದಿತ್ತೇರು. ಅಂಚನೆ ಆಟಿ ಅಮಾವಾಸ್ಯದಾನಿ ರಾತ್ರೆ ರಾವು ಗುಳಿಗಾಗ ಬಲಸುನ ಚಿತ್ತನ ಕ್ರಮಲ ನಮ್ಮ tulunadu ತುಳುವೆರ್ನ ಸಂಪ್ರದಾಯಡು ಆಚರಣೆ ಆದ ಬೈದಂಡೆ. ಪೆತ್ತ ಕಂಜಿ ಅತನ ಜಾನುವಾರು ಇತ್ತಿನಂಚಿತ್ತನ ಒಟ್ಟಾರೆಯಾದ ಹಳ್ಳಿದ ಇಲ್ಲಲು ಕಿದೆ ಇಪ್ಪುನಂಚಿತ್ತನ ಇಲ್ಲಲು ಇನಿಗಲ ಇಲ್ಲದ ಪಿದೈಡು ಇಪ್ಪುನಂಚಿತ್ತನ ರಾವು ಗುಳಿಗಾಗ ಮರತ ಮುದೆಲ್ಡು ಕೋರಿ ಅಡ್ಡದು ಆ ಮುಖಾಂತರ ಈಗ ತಮ್ಮನ ಬಲಸುನಂಚಿತ್ತನ ದೈವಗು ಬಲಸುನಂಚಿತ್ತನ ರಾವು ಗುಳಿಗಾಗ ಬಲಸುನಂಚಿತ್ತನ ಕ್ರಮ ಇತ್ತೆಲ್ಲ ಉಂಡು. ಇಂಚಿತ್ತಿನ ಆಟಿ ಆಟಿ ನಂಕ್ ನನದ ಎಡ್ಡ ಬೇಲೆಗ್ ಶುಭ ಸೂಚನೆಯನ್ನು ಕೊರ್ಪುನಂಚಿತ್ತಿನ ಪರ್ವ ದಿನ ಆಟಿ ಅಮಾವಾಸ್ಯದ ಬೊಕ್ಕ ಜನ ಮಂದೆ ಒಂಚೂರು ಉಸುಲು ಬುಡಿಯರೆ ಸುರು ಮಲ್ಪುವೆರು. ಐಡ್ದ ಬೊಕ್ಕ ಬರ್ಪುನಂಚಿತ್ತಿನ ದಿನನೇ ಶುಭ ದಿನ. ನಾಡಿಗೆ ಮಲ್ಲ ಪರ್ಬಾಯಿನಂಚಿತ್ತಿನ ನಾಗರ ಪಂಚಮಿ. ಈ ಭೂಮಿ ಅಪ್ಪೆನು ತುಂಬುದು ನಂಚಿತ್ತನ ನಮ್ಮ ನಾಗೇ ಪಂಡದ ಆರಾಧನೆ ಮಲ್ಪುನಂಚಿತ್ತನ ಈ ಭೂಮಿ, ಈ ಪುಡೆಮಿ, ಈ ಪಸಂದ್ರಗ್ ನಮ್ಮ ಸಂದಾಯಿತ ಮಲ್ಪುನಂಚಿತ್ತನ ಪೂಜೆದ ದಿನ ಆಯ್ನಾತ್ ಬೇಗ ಮುಟ್ಟೊಡು. ನಾಗರ ಪಂಚಮಿದ ದಿನ ಬರಿಯರೆ ಉಂಡು. ನೆಕ್ ಮಾತೆಕ್ಕಲ ಮೂಲ ಆಯಿನಂಚಿತ್ತನ ಈ ಆಟಿದ ಅಮಾವಾಸ್ಯನ ಪ್ರತಿ ಒರಿ ತುಳುವೇರು ತುಳುನಾಡ ಬಂಧುಲು ಆಚ ಆಚರಿಪುನ ಮುಖಾಂತರ, ಅವೇ ರೀತಿ ಪಾಲೆದ ಕೆತ್ತದ ಕಷಾಯನ ಪರ್ಪುನೆತ ಮುಖಾಂತರ ಇನಿ ಕೆಲವು ದಕಲ್ನ ಇಲ್ಲಲು ಪಾಲೆದ ಕೆತ್ತೆದ ಕಷಾಯನ ಮಲ್ಪುನಂಚಿತ್ತಿನ ಆ ತರಬೇತಿ ಇಜ್ಜ ಇಜ್ಜನ್ಯನ ಪೊರ್ತುಡು ಅತಂದಾಂಡ ಪರೋಡೆ ಪನ್ಪಿನಂಚಿತ್ತಿನ ಈ ವೈಜ್ಞಾನಿಕ ಯುಗಟ್ ನಂಗೆ ಇಲ್ಲಲು ಮಲ್ಪೆರೆ ಆವಂದೆ ಇತ್ತಿನ ನಾಡಲ ಇನಿ ಸಾರ್ವಜನಿಕವಾದ ಪಾಲೆದ ಕೆತ್ತೆದ ಕಷಾಯನ ಸಾರ್ವಜನಿಕವಾದ ಪಟ್ಟು ನಂಚಿತ್ತಿನ ವ್ಯವಸ್ಥೆ ಎಲ್ಲ ಪ್ರತಿಯೊಂಜಿ ಹಳ್ಳಿಡು ಅತಂದಾಂಡ ಪ್ರತಿಯೊಂಜಿ ಪೇಂಟೆಡ್ಲ ಮಲ್ತೊಂದುಲ್ಲೇರು. ದೇವಸ್ಥಾನದ ಎದುರುಡು ಆಟಿದ ಅಮಾವಾಸ್ಯೆಗೆ ಪಾಲ್ದ ಕೆತ್ತದ ಕಷಾಯನ ಪಟ್ಟುವೆರು. ಅವೇನ್ ದೆತೊನೊಡು, ಪಾಲ್ದ ಕೆತ್ತದ ಕಷಾಯನ ಪರೊಡು, ಮೆಂತೆ ತಾರಾಯ್ದ ಗಂಜಿನ ಉನೊಡು. ನಿಕಲ್ನ ಆರೋಗ್ಯಗಲ ಎಡ್ಡೆ, ತುಳುವೆರ್ನ ತುಳುನಾಡದ ಸಂಪ್ರದಾಯಗಳ ಅವು ಮೂಲಾದುಂಡು. ನಮಸ್ಕಾರ.